ಕೆಲವ್ರು ಮಾತಾಡ್ತಾರಲ್ಲ ಸರ್, ಆಟೋದವರು ದರೋಡೆ ಮಾಡ್ತಾರೆ, ಲೂಟಿಕೋರರು, ಪ್ರತಿಯೊಂದು ಮೀಡಿಯಾದಲ್ಲೂ ಮಾತಾಡ್ತಾರಲ್ಲ ಸರ್. ಸರ್, ಇವತ್ತು ಲೂಟಿ ಮಾಡೋಂಗಿದ್ದಿದ್ರೆ ಯಾವ ಆಟೋ ಡ್ರೈವರ್ ಯಾವ ಪ್ಯಾಲೇಸ್ ಕಟ್ಟವನೆ? ಎಲ್ಲರೂ ಹೋಗ್ಬಿಟ್ಟು ಎಕರೆಗಟ್ಟಲೆ ಜಮೀನು ತಗೊಂಡಾನೆ, ಇಲ್ಲ ಯಾವನಾದರೂ ಬಾಡಿ ಬೆಂಚ್ ಕಾರಲ್ಲಿ ಓಡಾಡ್ತಾನ? ಇವತ್ತಿಗೂ ಕಷ್ಟಲ್ಲೇ ಸರ್ ಇರೋದು ಸರ್. ಇವತ್ತಿಗೂ ಕ್ಯಾಬ್ ಡ್ರೈವರ್ಗೆ ಆಟೋ ಡ್ರೈವರ್ಗೆ ಆಗ್ತಾರೆ ಅನ್ಯಾಯ ಸರ್. ಕೇಳೋರು ಯಾರೂ ಇಲ್ಲ ಸರ್. ಆಟೋದವ್ರುಗಳು ಕ್ಯಾಬ್ ಅವ್ರುಗಳು ಕೇಳೋರು ಯಾರು ಸರ್? ಸರ್ಕಾರ ಕೇಳ್ತಿದ್ಯಾ? ಇವತ್ತಿಗೂ ಕಷ್ಟಪಡ್ತಿರೋದು ನಾವೇ, ದುಡಿಯೋದು ನಾವು, ತಿನ್ನೋದು ನಾವು, ಕಷ್ಟಪಡ್ತಿರೋರು ನಾವು. ಮತ್ತು ನಮ್ಗೆ ಯಾಕೆ ಮಾತಾಡ್ತೀರಾ? ಡ್ರೈವರ್ ಲೂಟಿ ಮಾಡಂಗಿರ ಸರ್. ಇವತ್ತು ಕಷ್ಟಪಟ್ಕೊಂಡು ಈ ಥರ ಡ್ರೆಸ್ಸಲ್ಲಿ ಇರ್ತಿರಲ್ಲ ಸರ್. ನಾವು ಯಾವ್ದಾರು ಒಂದು ಆಡಿ ಕಾರಲ್ಲಿ, ಬೆನ್ಸ್ ಕಾರಲ್ಲಿ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ತಿರುಗ್ತಿದ್ವಿ. ಈಗ ಎಷ್ಟೋ ಜನ ಸೆಕೆಂಡ್ PUC ಕೊಟ್ಬಿಟ್ಟು ನಾನು ಲಾಯರ್ ಅಂತ ಹೇಳ್ಕೊಂತಾರಲ್ಲ ಸರ್, ಅದ್ರ ವಿರುದ್ಧ ಧ್ವನಿ ಎತ್ತಲಿ. ಫೇಕ್ ಲಾಯರ್ ಅಂತಲ್ವಾ ಸರ್? ಅವ್ರುಗಳ ಬಗ್ಗೆ ಎತ್ರಿ. ಆಟೋಗಳ ಬಗ್ಗೆ ಇರೋದು ಯಾಕೆ? ಆಟೋಗಳು ಬಿಟ್ಟರೆ ಬೇರೆ ಇಲ್ವಾ? ಎಲ್ಲ ವರ್ಗದಲ್ಲೂ ಇದ್ದಾರೆ ಸರ್. ಆಟೋ ಒಂದೇ ಅಲ್ಲ, ಪ್ರತಿಯೊಂದು ವರ್ಗನೂ ಇದೆ. ಮಾತಾಡೋರು ಫಸ್ಟು ಎಲ್ಲರ ಬಗ್ಗೆನೂ ಮಾತಾಡಬೇಕು. ಮಾತು ಬರುತ್ತೆ ಅಂತ ಅವ್ರದನ್ನ ಮುಚ್ಚಿಕೊಂಡು ಬೇರೆಯವ್ರನ್ನ ಮಾತಾಡೋದು ತಪ್ಪು. ನಾವೇನು ಕೇಳಿದ್ವ ಸರ್? ನಾವು ಓಲಾ ಉಬರ್ ಬೇಕು, rapido ಬೇಕು, ನಮ್ಗೆ ಯಾವ್ದಾರು ಅಗ್ರಿಗೇಟರ್ ಆ್ಯಪ್ಗಳು ಬೇಕಂತ ನಾವೇ ಕೇಳಿದ್ವಾ? ನಾವೇನು ಕೇಳಿಲ್ವಲ್ಲ. ಇವತ್ತಿಗೂ ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡೋಕೆ ನಾವು ರೆಡಿ ಇದೀವಿ. ಬಟ್ ಡ್ಯೂಟಿ ಮೀಟ್ರ್ ಹಾಕ ನಾವು ರೆಡಿ ಇದೀವಿ ಅಂದರೆ ಮೀಟ್ರ್ ಕೇಳೋರು ದಿಕ್ಕಿಲ್ವಲ್ಲ. ಮನೆಯಿಂದ ಬುಕ್ ಮಾಡ್ತಾರೆ, ಅವರಿಗೆ ಮನೆ ಹತ್ರ ಆಟೋ ಬೇಕು, ರೋಡ್ ಬಂದು ಕೇಳೋಕ್ಕಾಗಲ್ಲ ಸರ್. 100 ಜನದಲ್ಲಿ 5 ಜನ ರೋಡ್ ಬಂದು ಕೇಳ್ತಾರೆ, 95 ಜನ ಏನು ಮಾಡ್ತಾರೆ? ಬುಕ್ ಮಾಡ್ತಾರೆ. ತಪ್ಪ್ಯಾರ್ದು? ಆಟೋ ಕರ್ದ ಕಡೆ ಬರಲ್ಲ ಅಂತಾರೆ. ಇದು ತಲೆಲಿ ಕಳೆ, ಆಟೋ ಕರ್ದ ಕಡೆ ಬರಲ್ಲ ಸರ್. ಈಗ ಓಲಾ ಬುಕ್ ಆಗಿರ್ತದೆ, ಬುಕ್ ಆಗಿರೋ ಜಾಗಕ್ಕೆ ಖಾಲಿ ಗಾಡಿ ಹೋಯ್ತಾ ಇರ್ತದೆ. ಅವಾಗ ಅಡ್ಡ ಹಾಕ್ತಾರೆ, ಆಟೋ ಬರಲ್ಲ ಅಂತಾನೆ ಹೇಳೋದು. ಊಟಕ್ಕೆ ಟೈಮ್ ಆಗಿರ್ತದೆ, ನಾವು ಊಟ ಮಾಡೋಕ್ಕೆ ಹೋಯ್ತಾ ಇರ್ತೀವಿ. ಆ ಟೈಮಲ್ಲಿ ಆಟೋ ಊಟಕ್ಕೋಸ್ಕರ ಹೋಯ್ತಾ ಇರ್ತದೆ. ಅವ್ರು ಕರೆದಾಗ ಇಲ್ಲ ಊಟಕ್ಕೆ ಹೋಯ್ತೀವಿ ಅಂತ ಹೊರತು ಅವ್ರು ಅದಂತ ಕನ್ಸಿಡರ್ ಮಾಡಲ್ಲ, ಊಟಕ್ಕೆ ಹೋಯ್ತಾರೆ ಅಂತ. ಆಟೋ ಬರಲಿಲ್ಲ ಅಂತ ಕನ್ಸಿಡರ್ ಮಾಡ್ತಾರೆ ಅಂತ ಕಮಿಟ್ಮೆಂಟ್ ಐತೆ. ಹೆಂಡತಿ ಮಕ್ಕಳನ್ನ ಸಾಕ್ಬೇಕಂದ್ರೆ ದುಡಿಯೋಕೆ ಅಂತಾನೆ ರೋಡ್ ಬಂದಿರೋದು. ಲೂಟಿ.
ಒಂದೇ ಫ್ಲೋರ್ ಆಗ್ಬೇಕು.
ರಾಜು, ನಮಸ್ತೆ.
ಸರ್ ನಮಸ್ತೆ ಸರ್.
ಈಗ ಎಲ್ಲ ಕಡೆ ನಿಮಗೆ ಆಟೋದವ್ರಿಗೆ ಹಿಡಿತಾ ಇದ್ದಾರೆ ಅನ್ನೋದು, ಮತ್ತೆ ಆಟೋದವ್ರಿಗೆ ಸ್ವಲ್ಪ ಸಂಕಷ್ಟ ಆಗಿದೆ ಸದ್ಯಕ್ಕೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ rapido ವಿರುದ್ಧ ಹೋರಾಡಕ್ ಹೋಗಿ ಆಟೋದವರೇ ತಮ್ಮ ಮೇಲೆ ತಮ್ಮ ಚಪ್ಪಲಿಗಳು ಎಳ್ಕೊಂಡ್ರ? ಯಾಕಂದ್ರೆ ಈಗ ಆಲ್ರೆಡಿ ಪರ್ಮಿಟ್ ಇಲ್ಲ, 1,67,000 ಅಷ್ಟೇ ಪರ್ಮಿಟ್ ಇದೆ, ಮಿಕ್ಕಿದ್ದು ಅನಧಿಕೃತವಾಗಿ ಓಡಾಡ್ತಾ ಇದೆ ಅಂತ ಈಗ ಆಲ್ರೆಡಿ ಎಲ್ಲ ಕಡೆ ಸುದ್ದಿಯಾಗಿದೆ. ಒಬ್ಬರು ಲಾಯರ್ ಆರೋಪ ಮಾಡಿದ್ದಾರೆ.
ಸರ್ ಖಂಡಿತವಾಗ್ಲೂ ಸುಳ್ಳು. ಡ್ರೈವರ್ ಯಾರು ಏನು ಎಳ್ಕೊಂಡಿಲ್ಲ, ಇಲ್ಲಿ ಮೈಂಡ್ ಡೈವರ್ಟ್ ಮಾಡ್ತಿದ್ದಾರೆ ಸರ್. ಕೇಸ್ ಬಂದಿದ್ದು ನಮ್ಮದು rapido ಬೈಕ್ ಮೇಲೆ ಅಲ್ವಾ ಸರ್? ಆಯ್ದಲ್ಲಿ ಕೋರ್ಟಲ್ಲಿ ನಡೀತಿದೆ, ಮೈಂಡ್ ಡೈವರ್ಟ್ ಮಾಡಿದ್ರು ಸರ್. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ಎಲ್ಲ ವರ್ಗದಲ್ಲೂ, ಈಗ ಆಟೋ ಅಂತ ತಗೊಬಿಡ್ರಿ ಫಸ್ಟ್, ಬೇರೆ ವರ್ಗದಲ್ಲಿ ನೋಡಿ, ಈಗ ಡಾಕ್ಟ್ರುಗಳು ಎಷ್ಟೋ ಜನ ಇದ್ದಾರೆ, ಫೇಕ್ ಸರ್ಟಿಫಿಕೇಟು ಅವ್ರನ್ನೂ ತೋರಿಸ್ಬೋದಲ್ವಾ? ಅವ್ರನ್ನ ಆ ಕಡೆ ಮಾತಾಡೋಕ್ಕೆ ಯಾಕೆ ಯಾರೋ ಲಾಯರ್ ಅಂತಂದ್ರಲ್ಲ ಸರ್, ಅವ್ರುಗಳು ಮಾತಾಡೋಕ್ಕೆ ಬೈಲ್ವಾ ಅವತ್ತು? ಆಮೇಲೆ ಎಷ್ಟೋ ಜನ ಸೆಕೆಂಡ್ PUC ಕೊಟ್ಬಿಟ್ಟು ನಾನು ಲಾಯರ್ ಅಂತ ಹೇಳ್ಕೊಂತಾರಲ್ಲ ಸರ್, ಅದ್ರ ವಿರುದ್ಧ ಧ್ವನಿ ಎತ್ತಲಿ. ಫೇಕ್ ಲಾಯರ್ ಅಂತಲ್ವಾ ಸರ್? ಅವ್ರುಗಳ ಬಗ್ಗೆ ಎತ್ರಿ. ಆಟೋಗಳ ಬಗ್ಗೆ ಇರೋದು ಯಾಕೆ? ಆಟೋಗಳು ಬಿಟ್ಟರೆ ಬೇರೆ ಇಲ್ವಾ? ಎಲ್ಲ ವರ್ಗದಲ್ಲೂ ಇದ್ದಾರೆ ಸರ್. ಆಟೋ ಒಂದೇ ಅಲ್ಲ, ಪ್ರತಿಯೊಂದು ವರ್ಗನೂ ಇದೆ. ಮಾತಾಡೋರು ಫಸ್ಟು ಎಲ್ಲರ ಬಗ್ಗೆನೂ ಮಾತಾಡಬೇಕು. ಮಾತು ಬರುತ್ತೆ ಅಂತ ಅವ್ರದನ್ನ ಮುಚ್ಚಿಕೊಂಡು ಬೇರೆಯವ್ರನ್ನ ಮಾತಾಡೋದು ತಪ್ಪು.
ಸರ್, ಇವಾಗ ಏನ್ ಅನ್ಸುತ್ತೆ? ಈಗ ನೀವು rapido ವಿರುದ್ಧ ಹೋರಾಟಕ್ಕೆ ಹೋದ್ರಿ, ಇವಾಗ ನೋಡಿದ್ರೆ ನಿಮ್ಗೆ ತೊಂದರೆ ಆಗ್ತಿದೆ.
ಸರ್ ಖಂಡಿತವಾಗ್ಲೂ ಇಲ್ಲ ಸರ್.
ಜಗದೀಶ್ ಅವ್ರೇನು ಸರ್ ಮಾತಾಡಿದಾರಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾತಾಡೋದು ಒಂದು ರೀತಿಲಿ ಒಳ್ಳೇದು. ಒಂದು ರೀತಿಲಿ ಯಾವ ಥರ ಸರ್, ಎಷ್ಟೋ ಗಾಡಿಗಳು ಹೊರಗಡೆಯಿಂದ ಹೊರ ರಾಜ್ಯದಿಂದ ಬರ್ತಿದ್ದಾರಲ್ಲ ಸರ್, ಅವ್ರುಗಳನ್ನ ತಡೆಗಟ್ಟ ಆಯ್ತದೆ. ಯಾಕಂದರೆ ಇವ್ರು ಇವತ್ತು ಮಾತಾಡ್ತಾರೆ ಇದ್ರ ಬಗ್ಗೆ. ಆಲ್ರೆಡಿ ನಮ್ಮ ಆಟೋ ಡ್ರೈವರ್ಗಳನ್ನೇ ಒಂದು ಟೈಮಲ್ಲಿ ಅವ್ರನ್ನ ಮುತ್ತಿಗೆ ಹಾಕಿದ್ರು ಸರ್. ಒಂದು ಗ್ರೌಂಡಲ್ಲಿ ಕಮ್ಮಿ ಅಂದರೂ ಒಂದು 150-200 ಆಟೋಗಳನ್ನ ಹಿಡ್ದಿದ್ದಾರೆ ಸರ್. ಅಂಥ ಟೈಮಲ್ಲಿ ಧ್ವನಿ ಎತ್ತಿದೆ ನಮ್ಮ ಡ್ರೈವರ್ಗಳು. ಇವತ್ತು ಇವ್ರು ಮಾತಾಡ್ತಾರೆ. ಅವತ್ತಿನ ದಿನ ಬೇರೆ ವರ್ಗದವ್ರು ಬಂದು ಅವಾಗ ಮಾಡ್ಬೇಕಾರೆ ಅವಾಗ ಆಟೋ ಡ್ರೈವರೇ ಸರ್ ಫಸ್ಟ್ ಇದು ಮಾಡಿದ್ದು, ಇವರೆಲ್ಲ ಮಾತಾಡಿದ್ರು, ಇವತ್ತು ಮಾತಾಡ್ತಾರೆ. ಮತ್ತು ಇನ್ನೊಂದೇನೆಂದರೆ ಸರ್, ಈಗ ನಾವೇನು ಕೇಳಿದ್ವ ಸರ್, ನಾವು ಓಲಾ ಊಬರ್ ಬೇಕು, rapido ಬೇಕು, ನಮ್ಗೆ ಯಾವ್ದಾರು ಅಗ್ರಿಗೇಟರ್ ಆ್ಯಪ್ಗಳು ಬೇಕಂತ ನಾವೇ ಕೇಳಿದ್ವಾ? ನಾವೇನು ಕೇಳಿಲ್ವಲ್ಲ. ಇವತ್ತಿಗೂ ನಾವು ಮೀಟ್ರ್ ಹಾಕಕ್ಕೆ ನಾವು ರೆಡಿ ಇದ್ದೀವಿ. ಕೆಲವರು ಅಷ್ಟೇ ಸರ್, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಮಾತ್ರ ಕಚಡಗಳು ಇದ್ದಾರೆ. ಆದರೆ ಅವ್ರಿಗೆ ಹೋಲಿಸ್ಕೊಂಡು ಎಲ್ಲರೂ ತಪ್ಪಾಗಿ ಮಾತಾಡೋದು ತಪ್ಪು. ಇವತ್ತಿಗೂ ಸರ್ ನೋಡಿ ಸರ್, ಫುಲ್ ಯೂನಿಫಾರ್ಮ್ ಇದೆ. ಇವತ್ತಿಗೂ ಮೀಟ್ರ್ ಹಾಕೊಂಡೆ ಡ್ಯೂಟಿ ಮಾಡೋಕೆ ನಾವು ರೆಡಿ ಇದ್ದೀವಿ. ಬಟ್ ಡ್ಯೂಟಿ ಮೀಟ್ರ್ ಹಾಕ ನಾವು ರೆಡಿ ಇದೀವಿ ಅಂದರೆ ಮೀಟ್ರ್ ಕೇಳೋರು ದಿಕ್ಕಿಲ್ವಲ್ಲ. ಮನೇಲಿ ಎಲ್ಲ ಸೋಂಬೇರಿ ಆಗಿದ್ದಾರೆ. ಮನೇಲೆ ಕುಂತ್ಕೊಂಡು ಬುಕ್ ಮಾಡೋಕ್ಕೆ ಅಡಿಟ್ ಆಗ್ಬಿಟ್ಟಾರೆ ಜನ. ಮನೆಯಿಂದ ಬುಕ್ ಮಾಡ್ತಾರೆ, ಅವರಿಗೆ ಮನೆ ಹತ್ರಕ್ಕೆ ಆಟೋ ಬೇಕು, ರೋಡ್ ಬಂದು ಕೇಳೋಕ್ಕಾಗಲ್ಲ ಸರ್. 100 ಜನದಲ್ಲಿ 5 ಜನ ರೋಡ್ ಬಂದು ಕೇಳ್ತಾರೆ, 95 ಜನ ಏನು ಮಾಡ್ತಾರೆ, ಬುಕ್ ಮಾಡ್ತಾರೆ. ತಪ್ಪ್ಯಾರ್ದು? ಮೀಟ್ರ್ ನಾವು ಹಾಕಲ್ಲ ಅಂತ ಹೇಳಿದ್ವಾ? ಯಾರೋ ಒಂದು 4-5 ಜನ ಮೀಟ್ರ್ ಹಾಕಲ್ಲ ಅಂದಿರ್ಬೋದು, ಬಟ್ ಎಲ್ಲರೂ ಅಲ್ಲ, ಎಲ್ಲರೂ ಮೀಟ್ರ್ ಹಾಕ್ತಾರೆ. ನಾನು ಅವತ್ತು ಹೇಳಿದ್ದೀನಲ್ಲ ಸರ್, ಮೀಟರ್ ದರದಲ್ಲಿ ನಮ್ಮ ಆಟೋ ಸೇವೆ ಅಂತ. ನೋಡಿ ಬೇಕಾದ್ರೆ ಇನ್ನೊಂದು ಸರಿ ತೋರಿಸ್ತೀನಿ. ಇವತ್ತಿಗೂ ಕೂಡ ನಾವು ಮೀಟ್ರಿಗೆ ಓಡಿಸಿ ಮೀಟ್ರ್ ಓಡ್ಸೋಕೆ ರೆಡಿ ಇದ್ದೀವಿ. ನಾವೇನು ಓಡಿಸಲ್ಲ ಅಂತಲ್ಲ ನಮಗೇನು ಸರ್. ಇವತ್ತು ಕೆಲವ್ರು ಮಾತಾಡ್ತಾರಲ್ಲ ಸರ್, ಆಟೋದವರು ದರೋಡೆ ಮಾಡ್ತಾರೆ, ಲೂಟಿಕೋರರು, ಪ್ರತಿಯೊಂದು ಮೀಡಿಯಾದಲ್ಲೂ ಮಾತಾಡ್ತಾರಲ್ಲ ಸರ್. ಸರ್ ಇವತ್ತು ಲೂಟಿ ಮಾಡೋಂಗಿದ್ದಿದ್ರೆ ಯಾವ ಆಟೋ ಡ್ರೈವರ್ ಯಾವ ಪ್ಯಾಲೇಸ್ ಕಟ್ಟೋನೆ? ಎಲ್ಲರೂ ಹೋಗ್ಬಿಟ್ಟು ಎಕರೆಗಟ್ಟಲೆ ಜಮೀನು ತಗೊಂಡವನೆ, ಇಲ್ಲ ಯಾವನಾದರೂ ಆರ್ಡಿ ಬೆನ್ಸ್ ಕಾರಲ್ಲಿ ಓಡಾಡ್ತಾನ? ಇವತ್ತಿಗೂ ಕಷ್ಟಲ್ಲೇ ಸರ್ ಇರೋದು. ಯಾಕೆಂದರೆ ಮಾತಾಡೋಕ್ಕೆ ಸಾವಿರ ಮಾತು ಬರುತ್ತೆ. ಅವನೊಬ್ಬ ಡ್ರೈವರು ಸರ್, ಕಷ್ಟಪಟ್ಟು ದುಡಿತಾನೆ, ಅವನ ಮೇಲೆ ಹೊರೆ ಹೊರ್ಸೋದಲ್ಲ. ಯಾರೋ 4 ಜನ ಮಾಡಿದ್ರೆ ಅಂದ್ಬಿಟ್ಟು 400 ಜನಕ್ಕೆ ಸೇರ್ಸಕ್ಕೆ ಹೋಗ್ಬೇಡ್ರಿ. ಇವತ್ತು ಆಟೋದವ್ರು ಸಪೋರ್ಟ್ ಮಾಡ್ತೀನಿ ಅಂತ ಬಂದವರೇನೆ, ಆಟೋದವ್ರ ಪರ ಅಂತ ಮಾತಾಡ್ದವ್ರೇನೆ ಇವತ್ತು ಬಂಗ್ಲೆ ಕಟ್ಕೊಂಡು ಚೆನ್ನಾಗಿರೋದು, ಡ್ರೈವರೆಲ್ಲ ಚೆನ್ನಾಗಿರೋದು. ಡ್ರೈವರ್ ಇವತ್ತಿಗೂ ಕಷ್ಟಪಡ್ತಾನೆ, ಬೆಳಿಗ್ಗೆ 5 ಗಂಟೆಗೆ ಎದ್ದು ಗಾಡಿ ಓಡಿಸ್ತಾನೆ, 6 ಗಂಟೆ ಬರ್ತಾನೆ. ಮತ್ತು ಇನ್ನೊಂದು ಮೇಯ್ನ್ ವಿಷಯ ಸರ್, ಆಟೋ ಕರ್ದ ಕಡೆ ಬರಲ್ಲ ಅಂತಾರೆ. ಇದು ತಲೆಲಿ ಕಳಿ, ಆಟೋ ಕರ್ದ ಕಡೆ ಬರಲ್ಲ ಸರ್. ಈಗ ಓಲಾ ಬುಕ್ ಆಗಿರ್ತದೆ, ಬುಕ್ ಆಗಿರೋ ಜಾಗಕ್ಕೆ ಖಾಲಿ ಗಾಡಿ ಹೋಯ್ತಾ ಇರ್ತದೆ, ಅವಾಗ ಅಡ್ಡ ಹಾಕ್ರೆ ಆಟೋ ಬರಲ್ಲ ಅಂತಲೇ ಹೇಳೋದು. ಊಟಕ್ಕೆ ಟೈಮ್ ಆಗಿರ್ತದೆ, ನಾವು ಊಟ ಮಾಡೋಕ್ಕೆ ಹೋಯ್ತಾ ಇರ್ತೀವಿ. ಆ ಟೈಮಲ್ಲಿ ಆಟೋ ಊಟಕ್ಕೋಸ್ಕರ ಹೋಯ್ತಾ ಇರ್ತದೆ. ಅವ್ರು ಕರೆದಾಗ ಇಲ್ಲ ಊಟಕ್ಕೆ ಹೋಯ್ತೀವಿ ಅಂತ ಹೊರತು ಅವ್ರು ಅದಂತ ಕನ್ಸಿಡರ್ ಮಾಡಲ್ಲ, ಊಟಕ್ಕೆ ಹೋಯ್ತಾರೆ ಅಂತ, ಆಟೋ ಬರಲಿಲ್ಲ ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನೊಂದೇನೆಂದರೆ ಸರ್, ಯಾವ ಡ್ರೈವರು ಕೂಡ ಬರಲ್ಲ ಅಂತ ಹೇಳಲ್ಲ, ಬಂದೇ ಬರ್ತಾರೆ. ಆಲ್ಮೋಸ್ಟ್ ಸರ್ ಪ್ರತಿಯೊಬ್ಬ ಡ್ರೈವರು ಕೂಡ ಬಾಡಿಗೆ ಹೊಡೆಯೋಕ್ಕೆ ಸರ್ ರೋಡ್ ಬಂದಿರೋದು, ಆಟ ಆಡೋಕ್ಕಲ್ಲ. ಯಾಕೆಂದರೆ ಅವ್ರದ್ದೇ ಅಂತ ಜವಾಬ್ದಾರಿಗಳೈತೆ, ಅವ್ರದ್ದೇ ಅಂತ ಕಮಿಟ್ಮೆಂಟ್ ಐತೆ. ಹೆಂಡತಿ ಮಕ್ಕಳನ್ನ ಸಾಕ್ಬೇಕಂದ್ರೆ ದುಡಿಯೋಕ್ಕೆ ಅಂತಲೇ ರೋಡ್ ಬಂದಿರೋದು, ಲೂಟಿ ಮಾಡೋಕ್ಕಲ್ಲ. ಲೂಟಿ ಮಾಡೋ ನನ್ನ ಮಕ್ಕಳು ಆಟೋದವ್ರ ಪರ ಅಂತ ಮಾತಾಡೋಕೆ ಕೆಲವು ನನ್ನ ಮಕ್ಕಳು ಅಷ್ಟೇ ಸರ್. ಅವ್ರುಗಳು ಲೂಟಿ ಮಾಡ್ಕೊಂಡು ಅವ್ರು ಚೆನ್ನಾಗಿ ಬಂಗ್ಲೆ ಕಟ್ಕೊಂಡಿರೋದು, ಯಾವ ಡ್ರೈವರು ಅಲ್ಲ, ಯಾವ ಇನ್ನೊಬ್ಬನೂ ಅಲ್ಲ ಸರ್. ಇವತ್ತು ಕ್ಯಾಬ್ ಡ್ರೈವರ್ಗೆ ಆಟೋ ಡ್ರೈವರ್ಗೆ ಆಗ್ತಾರೋ ಅನ್ಯಾಯ ಸರ್, ಕೇಳೋರು ಯಾರೂ ಇಲ್ಲ ಸರ್. ಆಟೋದವ್ರುಗಳು ಕ್ಯಾಬವ್ರುಗಳು ಕೇಳೋರು ಯಾರು ಸರ್? ಸರ್ಕಾರ ಕೇಳ್ತಿದ್ಯಾ? ನಮ್ಮ ಆಟೋದವ್ರ ಪರ ಕ್ಯಾಬವ್ರ ಪರ ಅಂತ ಮಾತಾಡ್ತಾರಲ್ಲ, ಅವ್ರುಗಳು ಬರ್ತಿದಾರ? 2 ದಿನ ಮಾತಾಡ್ತಾರೆ, 3ನೇ ದಿನ ಮನೆ ಬೆಚ್ಚ ಮಲಿಕತ್ತಾರೆ. ಯಾರಿದ್ದಾರೆ?
ಇವತ್ತಿಗೂ ಕಷ್ಟಪಡ್ತಿರೋದು ನಾವೇ, ದುಡಿಯೋದು ನಾವು, ತಿನ್ನೋದು ನಾವು, ಕಷ್ಟಪಡ್ತಿರೋರು ನಾವು. ಮತ್ತು ನಮ್ಗೆ ಯಾಕೆ ಮಾತಾಡ್ತೀರಾ? ನಾವೇನಾರ ದುಡಿಯಲ್ಲ, ಬರಲ್ಲ, ನಿಮ್ಮ ಹತ್ರ ಏನು ಜಾಸ್ತಿ ಕೇಳಿದ್ವಾ? ಇವತ್ತಿನವರೆಗೂ ಈ ಆಟೋದಲ್ಲಿ ನಿಮ್ಮ ಹತ್ರ ಯಾವ ಥರ ಜಾಸ್ತಿ ಕೇಳಿದ್ಯಾ? ಎಲ್ಲ ಹೇಳ್ತಾರಲ್ಲ ಲೂಟಿ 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 ಅಂತ. ಈ ಆಟೋದಲ್ಲಿ ಯಾಕೆ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಈ ಆಟೋ ನೋಡಿದಾರಲ್ಲ ಸರ್, ನೋಡಿಡಲ್ವ ಸರ್ ನಮ್ಮ ಆಟೋ? ಎಲ್ಲಿ ಕೇಳಿದ್ವಿ ನಾವು ಜಾಸ್ತಿನಾ? ಎಲ್ಲಿ ಸರ್ ಕೇಳಿದ್ದೀವಿ? ಕೇಳಬೇಕಾದ್ರೆ ಸರ್ ಇವರು ಇನ್ನೊಂದು ಏನು ಮಾಡ್ತಾರೆ ಗೊತ್ತಾ ಸರ್? ಟ್ರಿಗರ್ ಮಾಡ್ತಾರೆ ಸರ್. ಡ್ರೈವರ್ಗಳನ್ನ ಬೇಕಂತ ಟಾರ್ಗೆಟ್ ಮಾಡಿ ಟ್ರಿಗರ್ ಮಾಡ್ತಾರೆ. ನಾನು ಸರ್, ನನಗೆ ಅನುಭವ ಆಗಿದೆ. ಆಟೋ ಬರ್ತಾರೆ, ಕೇಳ್ತಾರೆ ಆಟೋನ, ಅಲ್ಲಿ ಇಲ್ಲಿ ಬರ್ತೀರ? ಹಾಂ ಬರ್ತೀವಿ. ಮೀಟ್ರ್ ಹಾಕ್ತೀವಿ ಅಂದರೆ, ಇಲ್ಲ ಎಷ್ಟು ಹೇಳಿ ಮೀಟ್ರ್ ಹಾಕ್ತೀನಿ ಅಂದರು ಎಷ್ಟು ಹೇಳಿ ಅಂತ ಯಾಕೆ ಕೇಳಬೇಕು? ಏನಕ್ಕೆ ಸರ್ ಕೇಳಬೇಕು? ಅಂದರೆ ನಾವು ಮೀಟ್ರ್ ಹಾಕ್ತೀವಿ ಅಂದರೆ ಅವ್ರು ಬೇಕು ಅಂತ ತಾನೇ ಟ್ರಿಗರ್ ಮಾಡ್ತಿರೋದು. ಆ ಒಂದು ವೀಡಿಯೋ ಮಾಡ್ಕೊಂಡು ಹೋಗೋದಕ್ಕೋಸ್ಕರ ಇವರು ಈ ಥರ ಟಾರ್ಗೆಟ್ ಮಾಡ್ತಾರಾ ಸರ್? ಯಾರೋ ಒಬ್ಬರು ಮಾಡಿರ್ಬೋದು, ಎಲ್ಲರೂ ಅಲ್ಲ ಸರ್. ಇವತ್ತಿಗೂ ಕೂಡ ನಾನು ಆಟೋ ಇಲ್ಲೇ ನಿಲ್ಲಿಸ್ತೀನಿ ಸರ್. ಮೀಟ್ರ್ ನೀವು ಹೇಳ್ತಾರಲ್ಲ ಸರ್, ನಾನು ಮೀಟ್ರ್ ಬರ್ತೀನಿ ಸರ್. ನೀವು ಬೇಕಾದ್ರೆ ಹಿಂಗೆ ನಿಂತ್ಕೊಳ್ಳಿ ನೋಡಿ, ಎಷ್ಟು ಜನ ಮೀಟ್ರ್ ಬರ್ತಾರೆ, ಎಷ್ಟು ಜನ ಬುಕ್ ಮಾಡ್ತಾರೆ, ಎಲ್ಲಿ ನಾವು ಯಾರ ಥರ ಜಾಸ್ತಿ ಕೇಳ್ತೀವಿ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಈಗ ನಾವು ಈಗ ಬೇಡ, ನಮ್ಮನ್ನು ಕಾಣ್ದಂಗೆ ಫಾಲೋ ಮಾಡಿ. ನಮ್ಮ ಆಟೋದಲ್ಲಿ ನಾವೇನೋ ಜಾಸ್ತಿ ಕೇಳಿದ್ವಿ ಕಂಡಿಡೀರಿ, ಅವಾಗ ತೋರಿಸಿ. ಸುಮ್ಮನೆ ಆಟೋದವ್ರು ಕೇಳ್ತಾರಂತಲ್ಲ, ನೀವೇ ಟ್ರಿಗರ್ ಮಾಡ್ಬಿಟ್ಟು ಅವ್ರನ್ನ ಜಾಸ್ತಿ ಕೇಳೋ ಥರ ಮಾಡಿಬಿಟ್ಟು ನೀವು ಜಾಸ್ತಿ ಕೇಳ್ತಾರೆ ಆಟೋದವರು ಲೂಟಿ ಮಾಡ್ತಾರೆ, ಬಂಗ್ಲೆ ಕಟ್ಕೊಬಿಟ್ಟಾರ ಅನ್ನೋದು ರೇಂಜ್ ಬಿಲ್ಟಪ್ ಕೊಡೋಕೆ ಪ್ರತಿಯೊಂದು ಮೀಡಿಯಾದವರು ಅಷ್ಟೇ ಮಾತಾಡ್ತಾರೆ ಸರ್. ಫಸ್ಟ್ ಆಫ್ ಆಲ್ ಹೇಳೋನು ಕರೆಕ್ಟಾಗಿರಬೇಕು, ಹೇಳೋನು ಕರೆಕ್ಟಾಗಿರಬೇಕು. ಅವರೇ ಲೂಟಿ ಮಾಡ್ಕೊಂಡಿರೋ ನನ್ನ ಮಕ್ಕಳು, ಅದಕ್ಕೆ ಅವರು ಇದನ್ನು ನಮ್ಮ ಡ್ರೈವರ್ಗಳ ಮೇಲೆ ಹಾಕ್ತಾರೆ. ಡ್ರೈವರ್ ಲೂಟಿ ಮಾಡಂಗಿರ ಸರ್, ಇವತ್ತು ಕಷ್ಟಪಟ್ಕೊಂಡು ಈ ಥರ ಡ್ರೆಸ್ಸಲ್ಲಿ ಇರ್ತಿರಲ್ಲ ಸರ್. ನಾವು ಯಾವ್ದಾರು ಒಂದು ಆಡಿ ಕಾರಲ್ಲಿ, ಬೆನ್ಸ್ ಕಾರಲ್ಲಿ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ತಿರುಗ್ತಿದ್ವಿ. ಡ್ರೈವರ್ ಮನ್ಸು ಮಾಡಿದ್ರೆ ಏನು ಬೇಕಾದ್ರೆ ಮಾಡ್ತಾನೆ. ಡ್ರೈವರ್ ಸ್ಟೇರಿಂಗ್ ಒಂದಿನ ನಿಲ್ಸಿದ್ರೆ ಸರ್ ಏನೂ ನಡೆಯಲ್ಲ. ಅದು ಗೊತ್ತಿದ್ದು ಕೂಡ ಡ್ರೈವರ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರಂದರೆ ಸರ್, ಆ ನನ್ನ ಮಕ್ಕಳಿಗೆ ಮಾನವೀಯತೆ ಅನ್ನೋದಿಲ್ಲ.